ಇವತ್ತು ಸೌಮ್ಯ ರೆಡ್ಡಿಯವರು, ಅರುಣ್ರವರು ಈ ಭಾಗದ ಮುಖಂಡ ಮುಖಂಡತ್ವವನ್ನು ವಹಿಸಿಕೊಂಡು ಬಹಳ ಮೋಸದಿಂದ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವರು ಖಂಡಿತ ನಮಗೆ ವಿಶ್ವಾಸ ಇದೆ, ಮತ್ತೆ ರೀಕೌಂಟಿಂಗ್ ಆಗಿ ಅವರು ವಾಪಸ್ಸು ಅಸೆಂಬ್ಲಿಗೆ ಬಂದೇ ಬರ್ತಾರೆ. ಒಂದು ಒಂದು ಆತ್ಮವಿಶ್ವಾಸ ನನಗಿದೆ. ಇವತ್ತು ಅಲ್ಲಿ ನೋಡಿ, ಬೇರೆ ನಮ್ಮ ಮಾಲೂರು ಎಲೆಕ್ಷನ್ ನಡೀತು, ರೀಕೌಂಟಿಂಗ್ ಅಲ್ಲಿ ಡಿಸ್ಮಿಸ್ ಮಾಡಿಬಿಟ್ರು. ರೀಕೌಂಟಿಂಗ್ ಈಗ ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಮಾಡಿದ್ದಾರೆ. ಅಲ್ಲಿ ಚಿಕ್ಕಮಗಳೂರಲ್ಲಿ ಎಲೆಕ್ಷನ್, ಗಾಯತ್ರಿ ಎಲೆಕ್ಷನ್ ಎಲೆಕ್ಷನ್ ಕೌಂಟ್ ಆಗಿದೆ, ಅದನ್ನು ಅನೌನ್ಸ್ ಮಾಡಕ್ಕೆ ಬಿಡ್ತಾ ಇಲ್ಲ. ಬೇಕಾದಷ್ಟು ಬಿಜೆಪಿಯವರು ಸೋಲನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ನ್ಯಾಯಾಲಯಗಳು ಗೌರವವನ್ನು ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇವತ್ತು ನನಗಿದೆ. ಹಂಗೆ ಸೌಮ್ಯ ರೆಡ್ಡಿ ಅವರು ಸೋತರು ಮನೇಲಿ ಕೂತಿಲ್ಲ, ಎಲ್ಲ ಬಡ ಜನತೆಯ ಸೇವೆಯನ್ನ ಮಾಡಿಕೊಂಡು ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೆ ಈ ವಿಧಾನಸಭಾ ಕ್ಷೇತ್ರದಿಂದ ಮತ್ತೆ ಅವರನ್ನ ಶಾಸಕಿಯಾಗಿ ಆಯ್ಕೆ ಮಾಡುವಂತ ಜವಾಬ್ದಾರಿ ತಾವೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಾನು ನಿಮ್ಮೆಲ್ಲರೂ ಕೂಡ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ಇಂದಿರಾ ಗಾಂಧಿಯವರ ಪ್ರತಿಮೆ ಕೂಡ ಇಲ್ಲಿ ಮಾಡಿದ್ದಾರೆ. ಈಗ ಇವತ್ತು ಬೇಡ, ಅದು ಕೆಲವು ಲೋಪದೋಷಗಳು ಸರ್ಕಾರದಲ್ಲಿ ಒಂದು ಆದೇಶವನ್ನು ನಾನು ಹೊರಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಅದಕ್ಕೆ ಅಫಿಷಿಯಲ್ ಆಗಿ ಉದ್ಘಾಟನೆ ಮಾಡೋದು ಬೇಡ ಅಂತೇಳಿ ನಾನು ಅದಕ್ಕೆ ಸಲಹೆಯನ್ನು ಕೊಟ್ಟಿದ್ದೆ. ಬಹಳ ಸಂತೋಷ. ಮೊದಲಿಂದಲೂ ಕೂಡ ಇದು ಇಂದಿರಾ ಗಾಂಧಿ ಸರ್ಕಲ್ ಅಂತೇಳಿ ಮೊದಲಿಂದಲೂ ಹೆಸರಿದೆ, ತಪ್ಪೇನಿಲ್ಲ. ಅದೇನಿದೆ ಅದನ್ನು ಕಾನೂನು ಚೌಕಟ್ಟಿನಲ್ಲಿ ಸರಿ ಮಾಡುವಂತ ಕೆಲಸವನ್ನು ಮಾಡಿ ಅದನ್ನ ಕಾರ್ಯರೂಪವನ್ನು ಮಾಡುವಂತ ಕೆಲಸವನ್ನು ನಾನು ಮಾಡ್ತೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ನಾಯಕರುಗಳು, ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇಂದಿರಾ ಗಾಂಧಿ ಅವರನ್ನ ಸ್ಮರಿಸಿಕೊಳ್ಳುವಂತ ಒಂದು ದೊಡ್ಡ ಅವಕಾಶ ಮಾಡಿಕೊಡೋದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ ಹೇಳಿ, ನಾನು ತಡವಾಗಿ ಬಂದದಕ್ಕೆ ತಮ್ಮೆಲ್ಲರ ಕ್ಷಮ್ ಕ್ಷಮಿಸಿ. ಏ ಇದು ಸ್ವಲ್ಪ ಇವತ್ತು ತಾವೆಲ್ಲ ಕೂಡ ನಿಮ್ಮೆಲ್ಲರ ಚಿಂತನೆಗೆ, ಇಂದಿರಾ ಗಾಂಧಿಯವರ ಚಿಂತನೆ ಜೊತೆಯಲ್ಲಿ ನಿಮ್ಮ ನಿಮ್ಮ ಭವಿಷ್ಯವನ್ನು ನೀವು ರೂಪಿಸಿಕೊಳ್ಳಲಿಕ್ಕೆ ತಾವೆಲ್ಲ ಕೂಡ ಬದ್ಧರಾಗಬೇಕು ಅಂತ ಹೇಳಿ ಪ್ರಾರ್ಥಿಸಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಇಂದಿರಾ ಗಾಂಧಿ.